Hi hello welcome back Ridaskitchen. ಇವತ್ತು ನಾನು ನಿಮ್ಮ ಜೊತೆ Fish Curry ಯಾವ ಥರ ಮಾಡೋದಂತ ಹೇಳಿ ಶೇರ್ ಮಾಡ್ತಾ ಇದ್ದೇನೆ, ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೇನೆ ಆಯಿತಾ. ನಮ್ಮ ಮ್ಯಾಂಗ್ಳೂರ್ ಕಡೆಯಲ್ಲಿ ನಾವು ಈ ಥರ ತೆಂಗಿನಕಾಯಿ ರುಬ್ಬಿ ಮಾಡುವುದು Fish Curry. So ಅದನ್ನು ನಿಮ್ಮ ಜೊತೆ ಶೇರ್ ಮಾಡುವಂತಾಯಿತು. ಸಿಂಪಲ್ ಆಗಿ ಮತ್ತು ಈಸಿಯಾಗಿ ಮಾಡ್ಬೋದಾದ ರೆಸಿಪಿ, ಎಲ್ಲರೂ ಕೂಡ ಮಾಡ್ಬೋದಾಯ್ತಾ. ನಾನು ಹೇಳುವ ರೀತಿ ನೀವು ಮಾಡಿದರೆ ಖಂಡಿತ ಎಲ್ಲರೂ ಕೂಡ ಟ್ರೈ ಮಾಡ್ಬೋದು. ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ, ಇಡ್ಲಿ ಜೊತೆ, ದೋಸೆ ಜೊತೆ ಎಲ್ಲ ಸೂಪರ್ ಆಗಿರುವಂತಹ Fish Curry recipe. ತೆಂಗಿನಕಾಯಿ ರುಬ್ಬಿ ಮಸಾಲ ಉಂಟಲ್ಲ ಮಾಡುವಂಥದ್ದು, ತೆಂಗಿನಕಾಯಿ ರುಬ್ಬಿ ಮಾಡುವಂತಹ Fish Curry ಆಯಿತಾ. ಸೊ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು, ಎಲ್ಲರೂ ಕೂಡ ಹೆಲ್ದಿಯಾಗಿ ಯೂಸ್ ಮಾಡುವಂತಹ ಕರಿ ರೆಸಿಪಿ. ಎಲ್ಲರೂ ಕೂಡ ಒಮ್ಮೆ ಟ್ರೈ ಮಾಡಲೇಬೇಕು. ಸೊ ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ ಆಯ್ತಾ, ಫುಲ್ಲಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂತೆಲ್ಲ ಹೊಸ ವಿಡಿಯೋಗಳು ನೋಟಿಫಿಕೇಶನ್ಗಳು ನಿಮಗೆ ತಲುಪುತ್ತದೆ. ಬನ್ನಿ ವಿಡಿಯೋಗೆ ಹೋಗೋಣ, ಯಾವ ಥರ ಇದೆ ಇವತ್ತಿನ ಕರಿ ರೆಸಿಪಿ ಅಂತ ನೋಡುವ. ನಾನು ಇಲ್ಲಿ ಒಂದು ತೆಂಗಿನಕಾಯಿ ಫುಲ್ ತಗೊಂಡಿದ್ದೇನೆ ಆಯ್ತಾ. ಒಂದು ನಿಮಗೆ ನಾನು ತೋರಿಸಿದ್ದೇನಲ್ಲ ವಿಡಿಯೋದಲ್ಲಿ, ಅಷ್ಟು ದೊಡ್ಡ ತೆಂಗಿನಕಾಯಿ ನಾನಿಲ್ಲಿ ತಗೊಂಡಿದ್ದೇನೆ. ಇಲ್ಲಿ ಒಂದು ತೆಂಗಿನಕಾಯಿ ಫುಲ್ ತಗೊಳ್ಳಿ, ನಿಮಗೆ ಬೇಡ ಅಂತ ಹೇಳಿದ್ರೆ ಒಂದು ಅರ್ಧ ಕಪ್ಪು ಸಾಕು, ಅರ್ಧ ತೆಂಗಿನಕಾಯಿ ಸಾಕು. ನಾ ಇಲ್ಲಿ ಒಂದು ಕಪ್ ಫುಲ್ ತಗೊಂಡಿದ್ದೇನೆ ಆಯ್ತಾ, ಒಂದು ಇಡೀ ತೆಂಗಿನಕಾಯಿ ತಗೊಂಡಿದ್ದೇನೆ. ನಾನಿಲ್ಲಿ ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ ಕೊತ್ತಂಬರಿ ಬೀಜ ಇದೆಯಲ್ಲ ಅದನ್ನು ತಗೊಳ್ತಾ ಇದ್ದೇನೆ. ಹಾಗೆಯೇ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಶಿನ ಪೌಡರ್, ಹಾಗೆಯೇ ಒಂದು ಮೀಡಿಯಂ ಸೈಜಲ್ಲಿರುವಂತಹ ಲಿಂಬೆ ಇದೆಯಲ್ಲ ಅದರ ಅರ್ಧ ಭಾಗದಷ್ಟು ಹುಣಸೆ ಹುಳಿ ತಗೊಂಡಿದ್ದೇನೆ. ಹಾಗೆಯೇ ಆರು ಇಲ್ಲಿ ಡಬ್ಬಿ ಮೆಣಸಿನ್ಕಾಯಿ ನಾನು ತಗೊಂಡಿದ್ದೇನೆ ಆಯ್ತಾ. ಡಬ್ಬಿ ಮೆಣಸು ಅಂತ ಹೇಳಿದ್ರೆ ನಮ್ಮ ಕಡೆ ಖಾರ ಇಲ್ಲ ಅಂತ ಹೇಳಿ ಆಯ್ತಾ. ಡಬ್ಬಿ ಮೆಣಸು ಅಂತ ಹೇಳಿದ್ರೆ ಸಿಗುತ್ತೆ ಶಾಪಲ್ಲಿ, ಆ ಮೆಣಸು ಖಾರ ಇರುವುದಿಲ್ಲ. ಹಾಗೆ ಇಷ್ಟನ್ನು ನಾವಿಲ್ಲಿ ರುಬ್ಕೊಂಡು ಬರಬೇಕು. ತೆಂಗಿನಕಾಯಿ ತುರಿ, ಮೆಣಸು, ಹುಣಸೆ ಹುಳಿ, ಹಾಗೆಯೇ ಅರಶಿನ ಪೌಡರ್, ಕೊತ್ತಂಬರಿ ಬೀಜ ಇಷ್ಟನ್ನು ಮಿಕ್ಸಿ ಇದ್ರೆ ಮಿಕ್ಸಿಯಲ್ಲಿ ರುಬ್ಕೊಳ್ಳಿ, ಗ್ರೈಂಡರ್ ಇದ್ರೆ ಗ್ರೈಂಡರ್ ರುಬ್ಕೊಳ್ಳಿ. ನುಣ್ಣಗೆ ರುಬ್ಕೊಳ್ಬೇಕಾಯ್ತಾ. ಎಷ್ಟು ನುಣ್ಣಗೆ ರುಬ್ಕೊಳ್ತೇವೋ ಅಷ್ಟು ಚೆನ್ನಾಗಿ ನಮಗೆ ಕರಿ ಟೇಸ್ಟಾಗಿ ಬರುತ್ತೆ. ಹಾಗೆ ನಾನಿಲ್ಲಿ Fish ತಗೊಳ್ತಿದ್ದೆ, ನಿಮ್ಮ ಜೊತೆ ತೋರಿಸ್ತೇನೆ ನೋಡಿ. ಹಸ್ಬೆಂಡ್ ಈಗ ಕಳಿಸಿದ್ದು ಪ್ರೌನ್ಸ್ ಮತ್ತು ಮದ್ಮಲ್ ಮೀನು, ಅಂದರೆ Fish, ಸಿಗಡಿ ಮೀನು ಅಂತ ಹೇಳ್ತಾರೆ, ನಮ್ಮ ಬ್ಯಾರೆ ಲ್ಯಾಂಗ್ವೇಜಲ್ಲಿ ಎಟ್ಟಿ ಅಂತ ಹೇಳ್ತೇವೆ. ನಾನು ಅದನ್ನು ಕರಿ ಮಾಡ್ತಾ ಇಲ್ಲ, ನಾನಿವಾಗ ಈ ಮೀನನ್ನು ಕರಿ ಮಾಡ್ತಾ ಇರೋದು Fish Curry. ಮದ್ಮಲ್ ಅಂತ ಹೇಳ್ತೇವೆ ನಮ್ಮ ಕಡೆ. ತುಳುವಲ್ಲಿ ಕೂಡ ಮದ್ಮಲ್ ಅಂತಾನೆ ಹೇಳೋದು, ಕನ್ನಡದಲ್ಲಿ ಏನು ಹೇಳೋದು ಅಂತ ನಂಗೆ ಗೊತ್ತಿಲ್ಲ. ನಮ್ಮ ಬ್ಯಾರಿ ಲ್ಯಾಂಗ್ವೇಜಲ್ಲಿ ಕೂಡ ಮದ್ಮಲ್ ಅಂತಾನೆ ಹೇಳೋದು. ಸೊ ಈ ಮೀನನ್ನು ನಾನಿವತ್ತು ಕರಿ ಮಾಡ್ತಾ ಇರೋದಾಯ್ತಾ. ಕೊಕೊನೆಟ್ ಹಾಕಿ ತುಂಬ ಟೇಸ್ಟಿಯಾಗಿರುತ್ತೆ.
ಯಾವ ಥರ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನಾನಿವಾಗ, ಡೀಟೇಲಾಗಿ ಹೇಳ್ತೇನೆ. ಹಾಗೆಯೇ ಮಾಡಿಲ್ಲ ಅಂತ ಹೇಳಿದ್ರೆ ಇದು ಪುಡಿ ಪುಡಿ ಆಗುವ ಚಾನ್ಸಸ್ ತುಂಬ ಇರೋದು ಜಾಸ್ತಿ. ಈ ಮೀನನ್ನು ಕೆಲವರಿಗೆ ಕ್ಲೀನ್ ಮಾಡಲಿಕ್ಕೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ, ಅವರಿಗೋಸ್ಕರ ನಾನು ಹೇಳ್ತಿದ್ದೇನೆ ನೋಡಿ. ನಾನಿಲ್ಲಿ ನಾಲ್ಕು ಮೀನಷ್ಟು ತಗೊಂಡಿದ್ದೇನೆ. ಅರ್ಧ ಕೆ ಜಿ ಮೀನಿದೆ ಐತೆ ಇದರಲ್ಲಿ. ಇದನ್ನೇ ನೋಡಿ ನಾವು ಇವಾಗ ಕ್ಲೀನ್ ಮಾಡಿ ತಗೊಂಡು ಬಂದಿದ್ದೇನೆ. ಈ ಮ ಮೀನನ್ನಿದೆಯಲ್ಲ ಕ್ಲೀನ್ ಮಾಡೋದು ಹೇಗೆ ಅಂತ ಹೇಳಿದರೆ, ಫ್ರಿಜ್ಜಲ್ಲಿಟ್ಟು ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ ಆಯಿತಾ. ಮತ್ತು ಶಾಪಿಂದ ನಾವು ತರ್ತೇವಲ್ವ ಆವಾಗನೇ ಕ್ಲೀನ್ ಮಾಡಿ, ಮತ್ತು ನೀರಲ್ಲಿ ನೆನೆಸಿ ಹಾಕಿ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ. ಅದರದ್ದು ಸಿಪ್ಪೆ ತೆಗಿಲಿಕ್ಕೆ ತುಂಬ ಕಷ್ಟ ಆಗೋದು. ನಾನು ಈ ಮೀನನ್ನುಂಟಲ್ಲ ಎರಡೆರಡು ಭಾಗವಾಗಿ ಪೀಸ್ ಮಾಡ್ಕೊಳ್ತಿದ್ದೇನೆ ಆಯಿತಾ. ಎರಡು ಪೀಸ್ ಮಾಡಿ ಹಾಕೋದು ಬೇಡ ಅಂತ ಹೇಳಿದರೆ ಫುಲ್ ಇಡಿಯಾಗಿ ಒಂದೊಂದೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ಎರಡಕ್ಕಿಂತ ಜಾಸ್ತಿ ಕಟ್ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ, ಜಾಸ್ತಿ ಹುಡಿ ಆಗುತ್ತೆ ಈ ಮೀನು ಜಾಸ್ತಿ. ನೋಡಿಲ್ಲಿ ನಾನಿಲ್ಲಿ ತೆಂಗಿನಕಾಯಿ ರುಬ್ಕೊಂಡು ಬಂದಿದ್ದೇನೆ ಮಸಾಲ. ನಾ ಹೇಳಿದೆಲ್ಲ ನಾನಿವಾಗ ಗ್ರೈಂಡರಲ್ಲಿ ರುಬ್ಕೊಂಡು ಬಂದಿರೋದಾಯ್ತಾ. ನಿಮ್ಮ ಹತ್ರ ಮಿಕ್ಸ್ ಇದ್ದರೆ ಮಿಕ್ಸಿಯಲ್ಲಿ ರುಬ್ಕೊಳ್ಳಿ. ನಾನು ಚೆನ್ನಾಗಿ ಈ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಕೊಂಡಿದ್ದೇನೆ. ಇನ್ನು ನಮಗೆ ನೀರು ಹಾಕಿ ತೆಳು ಮಾಡಲಿಕ್ಕಿದೆ. ನಾನಿವಾಗ ರುಬ್ಕೊಂಡದ್ದು ಈ ಕನ್ಸಿಸ್ಟೆನ್ಸಿಯಲ್ಲಿ ಆಗಿದೆ, ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೇನೆ. ಇನ್ನು ನಮಗೆ ಇದಕ್ಕೆ ಮಸಾಲಾಗೆ ಬೇಕಾಗಿರುವಂತಹ ಈರುಳ್ಳಿ, ಟೊಮೆಟೊ ಹಾಕುವ. ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ ಆಯಿತಾ. ನಿಮಗೆ ನಾರ್ಮಲಾಗಿ ಸ್ವಲ್ಪ ದೊಡ್ಡ ಪಾತ್ರವೇ ತಗೊಳ್ಳಿ Fish Curry ಮಾಡಲಿಕ್ಕೆ. ಅದಕ್ಕೆ ನಾನು ಕಾಲು ಟೀ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಿದ್ದೇನೆ. ಎರಡು ಕಾಯಿ ಮೆಣಸು ನಾನಿಲ್ಲಿ ಫುಲ್ಲಾಗಿ ಹಾಕ್ಕೊಳ್ತಿದ್ದೇನೆ, ಖಾರ ಬೇಡ ಅಂತ ಹೇಳಿ. ನಿಮಗೆ ಖಾರ ಬೇಕು ಅಂತ ಹೇಳಿದ್ರೆ ಕಟ್ ಮಾಡಿ ಹಾಕ್ಕೊಳ್ಳಿ. ಕಾಯಿ ಮೆಣಸಿಲ್ಲ ಅಂತ ಹೇಳಿದ್ರೆ ಗಾಂಧಾರಿ ಮೆಣಸು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಆಯಿತಾ. ಮತ್ತು ನಾನೊಂದು ಸಣ್ಣ ಈರುಳ್ಳಿ ತಗೊಂಡಿದ್ದೇನೆ, ಅದನ್ನು ಈ ಥರ ಕಟ್ ಮಾಡಿ ಹಾಕ್ಕೊಳ್ತಿದ್ದೇನೆ ಆಯಿತಾ. ನಾನಿವಾಗ ಕೈಯಲ್ಲಿ ಕಟ್ ಮಾಡ್ಕೊಳ್ತಿದ್ದೇನೆ ಅಂತ ಹೇಳಿ ನೀವು ಕೈಯಲ್ಲಿಯೇ ಕಟ್ ಮಾಡ್ಕೊಳ್ಬೇಕಂತ ಏನಿಲ್ಲ. ನೀವು ಕಟ್ಟಿಂಗ್ ಬೋರ್ಡಲ್ಲಿ ಇಟ್ಟು ಕಟ್ಟಿಂಗ್ ಬೋರ್ಡಲ್ಲಿ ನಾರ್ಮಲಾಗಿ ನಾವು ಯಾವ ಥರ ಕಟ್ ಮಾಡ್ಕೊಳ್ತೇವೆ ಅದೇ ಥರ ಕಟ್ ಮಾಡ್ಕೊಳ್ಳಿ. ಮತ್ತು ನಾವು ಒಂದು ಟೊಮೆಟೊ ತಗೊಂಡಿದ್ದೇನೆ, ಅದರ ಅರ್ಧ ಭಾಗವನ್ನು ಇಲ್ಲಿ Fish Curry ಮಾಡಲಿಕ್ಕೆ ಹಾಕ್ತಿದ್ದೇನೆ ಆಯಿತಾ. ಟೊಮೆಟೊ ಅರ್ಧ ಸಾಕು, ಯಾಕಂತ ಹೇಳಿದ್ರೆ ನಾವಿಲ್ಲಿ ಆಲ್ರೆಡಿ ಹುಳಿ ಹಾಕಿದ್ದೇವಲ್ಲ, ಸೊ ಹಾಗೆ ಹುಳಿ ನೀವಿಲ್ಲಿ ಬೇಡ ಅಂತ ಹೇಳಿದ್ರೆ ಟೊಮೆಟೊವೇ ಜಾಸ್ತಿ ಹಾಕ್ಕೊಳ್ಳಿ. ನೀವು ಒಂದು ಇಲ್ಲಾಂದರೆ ಒಂದೂವರೆ ಟೊಮೆಟೊ ಹಾಕ್ಕೊಳ್ಬೇಕಾಗುತ್ತೆ. ನಾರ್ಮಲಾಗಿ ಜಾಸ್ತಿ ಹುಳಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗೋದಾಯ್ತಾ. ಅದಕ್ಕೆ ನಾನು ಇವಾಗ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಟೊಮೆಟೊಗೆ ಈ ರುಬ್ಕೊಂಡಿರುವಂತಹ ಮಸಾಲ ಹಾಕ್ಕೊಳ್ತಿದ್ದೇನೆ. ತೆಂಗಿನಕಾಯಿ ತುರಿ ರುಬ್ಕೊಂಡಿದ್ದೇನಲ್ಲ ಅದನ್ನು ಹಾಕ್ಕೊಳ್ತಿದ್ದೇನೆ ಆಯಿತಾ. ಮತ್ತು ಅದೇ ಪಾತ್ರೆಯಲ್ಲಿ ಸ್ವಲ್ಪ ಮಸಾಲ ಇತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಶೇಕ್ ಮಾಡಿ ಅದನ್ನು ಕೂಡ ಹಾಕ್ಕೊಂಡೆ. ಇನ್ನು ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿದೆ. ನಮಗೆ ಇನ್ನೂ ಕೂಡ ತೆಳು ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಬೇಡಂತೆ ಇಷ್ಟೇ ತೆಳು ಸಾಕಂತ ಹೇಳಿದ್ರೆ ಇಷ್ಟೇ ಸಾಕು. ಇನ್ನೂ ಕೂಡ ತೆಳು ಬೇಕು ಅಂತ ಹೇಳಿದ್ರೆ ಇನ್ನೂ ಕೂಡ ತೆಳು ಮಾಡ್ಕೊಳ್ಳಿ. ಜಾಸ್ತಿ ತೆಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಆಯಿತಾ. ಸಾಂಬಾರು ಥರ ಏನೋ ಆಗ್ಲಿಕ್ಕೆ ಹೋಗುತ್ತೆ. ಸ್ವಲ್ಪ ತಿಕ್ಕಾಗಿ ಇರಲಿ. ನಾರ್ಮಲಾಗಿ ನಾವು ಸಾರು ಮಾಡ್ತೇವಲ್ವ ತೆಂಗಿನಕಾಯಿ ರುಬ್ಬಿ, ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ ಆಯಿತಾ. ಇಲ್ಲಿ ನಾನು ಸ್ವಲ್ಪ ತೆಳು ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ನೀರು ಹಾಕ್ಕೊಳ್ತಿದ್ದೇನೆ.
ನೋಡ್ಕೊಂಡು ನೀರು ಹಾಕ್ಕೊಳ್ಬೇಕಾಯ್ತಾ, ಯಾವತ್ತೂ ಕೂಡ ಒಮ್ಮೆಲೆ ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಹೇಳಿದಲ್ಲ ಡಬ್ಬಿ ಮೆಣಸು ಅಂತೇಳಿ, ಅದು ನಾರ್ಮಲಾಗಿ ಶಾಪಲ್ಲಿ ಎಲ್ಲ ಸಿಗುತ್ತೆ. ಬೇಕಾದವರು ಡಬ್ಬಿ ಮೆಣಸು ಅಂತಲೇ ಹೇಳಿ ತಗೊಳ್ಬೇಕಾಯ್ತಾ. ನಿಮಗೆ ಬೇಡ ಖಾರ ಜಾಸ್ತಿ ಬೇಕಂತ ಹೇಳಿದ್ರೆ ನೀವು ನಾರ್ಮಲಾಗಿ ಮನೆಯಲ್ಲಿ ಯಾವ ಮೆಣಸು ಯೂಸ್ ಮಾಡ್ಕೊಳ್ತೀರಿ ಅದೇ ಮೆಣಸು ಹಾಕ್ಕೊಳ್ಳಿ, ಪರವಾಗಿಲ್ಲ, ಯೂಸ್ ಆಗುತ್ತಾಯ್ತಾ. ನಾನಿಲ್ಲಿ ಗ್ಯಾಸಲ್ಲಿ ಹೈ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಇಲ್ಲಿ ಉಪ್ಪನ್ನು ಕೂಡ ಹಾಕ್ಕೊಂಡೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಯ್ತಾ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಸಾಕಲ್ಲ ಇನ್ನೂ ಕೂಡ ಬೇಕಂತ ಹೇಳಿ ನೋಡ್ಕೊಂಡು ಹಾಕ್ಕೊಳ್ಬೇಕು, ಒಮ್ಮೆಲೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡಿದ್ದು. ಗ್ಯಾಸಲ್ಲಿ ಉಂಟಲ್ಲ ಹೈ ಫ್ಲೇಮಲ್ಲಿಟ್ಟು ಕುದಿ ಕುದಿಸ್ಕೊಳ್ಬೇಕಾಯ್ತಾ. ಸ್ವಲ್ಪ ಕುದಿ ಬಂದ ತಕ್ಷಣ ಇಲ್ಲಿ ಲೋ ಫ್ಲೇಮ್ ಮಾಡ್ಕೊಳ್ಬೇಕು, ಹೈ ಫ್ಲೇಮಲ್ಲಿ ಇಟ್ಟು ಕುದಿಸ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ಇವಾಗ ಈ ಥರ ಕುದಿ ಬರ್ತದಲ್ಲ, ಕುದಿ ಬಂದಾಗ ಚೆಲ್ ಹೊರಗಡೆ ಚೆಲ್ಲಿ ಹೋಗುತ್ತೆ. ಆವಾಗ ನಮಗೆ ಬೇರೆನೇ ಒಂಥರ ತೆಳುವಾಗಿ ಬರುತ್ತೆ, ತೆಂಗಿನಕಾಯಿ ರುಬ್ಕೊಂಡಿರುವಂಥದ್ದೆಲ್ಲ ಬೇರೆನೇ ಒಂದು ಟೆಕ್ಸ್ಚರಿಗೆ ಹೋಗುತ್ತೆ. ಸೊ ಹಾಗಾಗಿ ಹೈ ಫ್ಲೇಮಲ್ಲಿ ಇಟ್ಟಾಗ ಈ ಥರ ಕುದಿ ಬರುತ್ತಲ್ಲ, ಈ ಥರ ಕುದಿ ಬಂದಾಗ ಸೌಟ್ ಹಾಕ್ಕೊಳ್ತಾನೆ ಇರಬೇಕಾಯ್ತಾ. ಎಷ್ಟು ಚೆನ್ನಾಗಿ ಸೌಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೇವೋ ಅಷ್ಟು ನಮಗೆ ಕರಿ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಸೌಟ್ ಹಾಕದಿದ್ರೆ ಮತ್ತು ಹೈ ಫ್ಲೇಮಲ್ಲೇ ಇಟ್ಟು ನೀವು ಕುದಿಸ್ಕೊಂಡ್ರೆ ಎಲ್ಲ ಚೆಲ್ಲಿ ಹೋಗುತ್ತೆ. ಸೊ ಹಾಗಾಗಿ ನೀವು ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಹಾಗೆಯೇ ಸೌಟಲ್ಲಿ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕಾಯ್ತಾ. ಎರಡು ನಿಮಿಷ ಚೆನ್ನಾಗಿ ಹೈ ಫ್ಲೇಮಲ್ಲಿ ಅಲ್ಲ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದರ ಮಿಡ್ಲಲ್ಲಿ ಇವಾಗ ನೀವು ಇಲ್ಲಿ ಬೇವು ಸೊಪ್ಪಿದ್ರೆ ಬೇವು ಸೊಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಬೇವು ಸೊಪ್ಪು ಹಾಕ್ಕೊಳ್ಳೇಬೇಕಾಯ್ತಾ. ಬೆ ಇಲ್ಲ ನಮ್ಮ ಜೊತೆ ಇಲ್ವೇ ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಬಟ್ ಬೇವು ಸೊಪ್ಪು ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರ್ ಸಿಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಆಯಿತಾ. ಹಾಗೆ ನಾನು ಕೂಡ ಬೇವು ಸೊಪ್ಪು ಹಾಕ್ಕೊಂಡೆ. ಕುದಿ ಬಂದ ನಂತರ ನಾನು ಇಲ್ಲಿ ಬೇವು ಸೊಪ್ಪು ಹಾಕಿರೋದು ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ನಾನು ಈ ಹದಕ್ಕೆ ನಾನಿಲ್ಲಿ ತೆಳು ಮಾಡ್ಕೊಂಡಿದ್ದೇನೆ. ಜಾಸ್ತಿ ತೆಳು ಅಲ್ಲ, ಜಾಸ್ತಿ ತಿಕ್ಕಲಿ ಕೂಡ ಇಲ್ಲ, ಮೀಡಿಯಮಲ್ಲಿ ನಾನಿಲ್ಲಿ ಕರಿ ಇಲ್ಲಿ ತೆಳು ಮಾಡ್ಕೊಂಡಿರೋದು. ಹಾಗೆ ನಾನಿಲ್ಲಿ ಎರಡು ನಿಮಿಷ ಲೋ ಫ್ಲೇಮಲ್ಲಿ ನಾನು ಇಲ್ಲಿ ಕುದಿ ಬರಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಎರಡು ನಿಮಿಷ ಆಯಿತು, ಇಲ್ಲಿ ಚೆನ್ನಾಗಿ ಕುದಿ ಬಂದಿದೆ ಆಯಿತಾ. ಇವಾಗ ನಾನು ಕಟ್ ಮಾಡ್ಕೊಂಡಿರುವಂಥ, ಚೆನ್ನಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿರುವಂತಹ ಮೀನಿಲ್ಲಿ ನಾನು ಹಾಕ್ತಾ ಇದ್ದೇನೆ. ಮದ್ಮಲ್ ಮೀನು. ನಿಮ್ಮ ಹತ್ರ ಬೇರೆ Fish ಇದ್ದರೆ, ನಿಮ್ಮ ಹತ್ರ ಮದ್ಮಲ್ ಮೀನೇ ಅಲ್ಲ, ಮದ್ಮಲ್ ಫಿಶ್ಶೇ ಅಲ್ಲ, ಐಲೆ ಅಂದರೆ ಬಂಗುಡೆ, ಬೂತಾಯಿ, ಬೇರೆ ಏನಿದ್ರು ಕೂಡ ಆ ಫಿಶನ್ನು ಕೂಡ ನೀವು ಹಾಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಸಿಗಡಿ ಮೀನಿದ್ರು ಕೂಡ ಸಿಗಡಿ ಮೀನು ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಾಗೋದಾಯ್ತಾ. ಹಾಗೆ ನಾನು ಇಲ್ಲಿ ಮೀನು ಹಾಕ್ಕೊಳ್ತಾ ಇದ್ದೇನೆ, Fish ಹಾಕ್ಕೊಳ್ತಾ ಇದ್ದೇನೆ. ನಾವಿಲ್ಲಿ ಮೀನು ಮೀನು ಅಂತೇಳಿ ನನಗೆ ಮೀನೇ ಜಾಸ್ತಿ ಬರೋದು. ಕೆಲವರಿಗೆ ಮೀನು ಅಂತ ಹೇಳಿದ್ರೆ ಅರ್ಥ ಆಗ್ಲಿಕ್ಕಿಲ್ಲ, Fish ಆಯಿತಾ. ಮೀನು ಮತ್ತು Fish ಎರಡು ಕೂಡ ಒಂದೇ.
ಹಾಗೆ ನಾನು ನೋಡಿ ಮೀನು ಹಾಕ್ಕೊಂಡೆ. ಇವಾಗ ಮೀನು ಹಾಕಿದ ನಂತರ ಹೈ ಫ್ಲೇಮಲ್ಲಿಟ್ಟು ಕುದಿಸ್ಕೊಳ್ಬೇಕಾಯ್ತಾ. ಸೌಟು ಮಾತ್ರ ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಹಾಕಿದ ಮೀನೆಲ್ಲ ಪುಡಿ ಪುಡಿ ಆಗಿ ಅದರದ್ದು ಮುಳ್ಳು ಬೇರೆ, ಮಾಂಸ ಬೇರೆ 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 ಹಾಕ್ಬೋದು, ಮೀನಲ್ವ. ಸೊ ಹಾಗಾಗಿ ಎಷ್ಟು ಮೆಲ್ಲಗೆ ನೀವು ಸೌಟು ಹಾಕ್ಕೊಳ್ತೀರೋ ಅಷ್ಟು ಒಳ್ಳೆಯದು. ಹಾಗೆಯೇ ಸೌಟು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಅದಕ್ಕೆ ನಾವು ಫಸ್ಟಿಗೆ ಕುದಿ ಬರಲಿಕ್ಕೆ ಇಟ್ಟಿರ್ತೇವಲ್ವ, ಆವಾಗ ಸೌಟು ಹಾಕ್ತೇವಲ್ವ, ಆವಾಗ ಎಷ್ಟು ಹಾಕ್ತೇವೋ ಅಷ್ಟು ಒಳ್ಳೆಯದು. ಮೀನು ಹಾಕಿದ ನಂತರ ಸೌಟು ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಅದಕ್ಕಿಂತ ಮುಂಚೆ ಎಷ್ಟು ಬೇಕಾದರೂ ನೀವು ಸೌಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಈ ಕರಿ ಕರಿಯನ್ನು ತುಂಬ ಚೆನ್ನಾಗಾಗೋದಾಯ್ತಾ. ಹಾಗೆ ನೋಡಿ ನಾನು ಮೀನು ಹಾಕಿದ ನಂತರ ಒಂದು ನಿಮಿಷ ಹೈ ಫ್ಲೇಮಲ್ಲಿಟ್ಟು ಕುದಿಸ್ಕೊಂಡೆ, ನಂತರ ಫ್ಲೇಮ್ ಆಫ್ ಮಾಡಿದೆ ಆಯಿತಾ. ಮೀನು ಹಾಕಿದ ನಂತರ ಇದೆಯಲ್ಲ ನಾವು ಕುದಿಸ್ಕೊಳ್ತೇವಲ್ಲ, ಅವಾಗ ಚೆಲ್ಲಿ ಹೊರಗಡೆ ಬರೋದಿಲ್ಲ ಆಯಿತಾ. ಫಸ್ಟಿಗೆ ಮಾತ್ರ ಮೀನು ಹಾಕುವ ಮುಂಚೆ ಮಾತ್ರ ಹೊರಗಡೆ ಬರೋದು, ಚೆಲ್ಲಿಕೊಂಡು ವೇಸ್ಟ್ ಆಗೋದಾಯ್ತಾ. ಹಾಗೆ ನೋಡಿ ಇಲ್ಲಿ ನಮ್ಮ ಪರ್ಫೆಕ್ಟಾಗಿ ಮತ್ತು ತುಂಬ ಟೇಸ್ಟಿಯಾಗಿರುವಂಥ ಫಿಶ್ ಕರಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಆಯಿತಾ. ನಿಮ್ಮ ಹತ್ರ ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಕೂಡ ಲಾಸ್ಟಿಗೆ ಫ್ಲೇಮ್ ಆಫ್ ಮಾಡಿದ ನಂತರ ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಆಯಿತಾ. ನಾನಿಲ್ಲಿ ಹಾಕ್ಕೊಳ್ಳಿಲ್ಲ, ನಾನು ಲಾಸ್ಟಿಗೆ ಫೈನಲಾಗಿ ಬೇವು ಸೊಪ್ಪೆ ಹಾಕ್ಕೊಂಡೆ. ನಿಮ್ಮ ಹತ್ರ ಬೇವು ಸೊಪ್ಪಿದ್ರು ಬೇವು ಸೊಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗೋದಾಯ್ತಾ. ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನದ ಜೊತೆ, ವೈಟ್ ರೈಸ್ ಜೊತೆ, ನಮ್ಮ ಈ ಕುಚ್ಚಲಕ್ಕಿ ಬಾಯ್ಲ್ಡ್ ರೈಸ್ ಇದೆಯಲ್ಲ ಅದ್ರ ಜೊತೆ, ಮತ್ತು ಇಡ್ಲಿ, ದೋಸೆ, ಪುಂಡಿ, ಬಾಳೆ ಎಲೆದ್ದು ತಿಂಡಿ, ಅದರಲ್ಲೆಲ್ಲ ತುಂಬ ಚೆನ್ನಾಗಾಗೋದಾಯ್ತಾ. ಓಡ್ ದೋಸೆ ನೀವು ಯಾವುದ್ರಲ್ಲಿ ಜೊತೆ ಕೂಡ ತಿಂದರೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಬೇಡ ನೀವು ರಾಗಿ ಮುದ್ದೆ ತಿನ್ನುವವರೇ ಆಗಿದ್ರೆ ರಾಗಿ ಮುದ್ದೆ ಜೊತೆ ಕೂಡ ಈ ಫಿಶ್ ಕರಿ ತುಂಬ ಚೆನ್ನಾಗಾಗುತ್ತೆ ಆಯಿತಾ. ನೀವು ಒಮ್ಮೆ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ನಿಮಗೂ ತುಂಬ ಇಷ್ಟ ಆಗ್ಬೋದು. ನೀವು ಮತ್ತೆ ಮತ್ತೆ ಕೂಡ ಟ್ರೈ ಮಾಡ್ತೀರಿ. ನಾನು ಹೇಳುವ ರೀತಿ ನೀವು ಟ್ರೈ ಮಾಡಿದರೆ ಖಂಡಿತ ಫಸ್ಟ್ ಫಸ್ಟ್ ಕರಿ ಮಾಡುವಾಗಲೇ ನೀವು ಸಕ್ಸಸ್ ಆಗ್ತೀರಿ, ತುಂಬ ಚೆನ್ನಾಗಾಗುತ್ತೆ ಆಯಿತಾ. ಅಷ್ಟು ಗ್ಯಾರಂಟಿ ನಾನು ನಿಮಗೆ ಕೊಡ್ತೇನೆ, ನಾನು ಮಾಡುವ ರೀತಿ ನೀವು ಮಾಡಿದರೆ. ಸೊ ನಿಮಗೆಲ್ರಿಗೂ ಕೂಡ ಈ ಕರಿ ತುಂಬ ಯೂಸ್ಫುಲ್ ಆಗಿದೆ. ನೀವು ಖಂಡಿತ ಈ ಕರಿಯನ್ನು, ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಂತ ನಾನು ಅಂದ್ಕೊಂಡಿದ್ದೇನೆ. ಸೊ ಈ ಕರಿ, ಈ ರೆಸಿಪಿದ್ದು ಯಾರಿಗಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಕ್ಲಿಯರ್ ಮಾಡ್ತೇನೆ. ಒಮ್ಮೆ ನೀವೊಮ್ಮೆ ಟ್ರೈ ಮಾಡಿ ನೋಡಿ ಆಯಿತಾ. ತುಂಬ ದಿನದ ನಂತರ ನಾನು ಅಂದ್ಕೊಂಡಿದ್ದೆ ಈ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಬೇಕಂತೇಳಿ. ಸೊ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆಯೇ ನಾನು ಹೇಳಿದ್ದೆಲ್ಲ, ಕುದಿ ಬಂದ ನಂತರವೇ, ಚೆನ್ನಾಗಿ ಎರಡು ನಿಮಿಷ ಕುದಿ ಬಂದ ನಂತರವೇ ನಾವು ರುಬ್ಕೊಂಡಿರುವಂಥ ಮಸಾಲೆ ಇದೆಯಲ್ಲ, ಅದು ನಾವು ಫ್ಲೇಮಲ್ಲಿ ಹೈ ಫ್ಲೇಮಲ್ಲಿ ಇಟ್ಟು ಕುದಿಸ್ಕೊಳ್ತೇವಲ್ಲ, ಮತ್ತು ನಾನು ಲೋ ಫ್ಲೇಮಲ್ಲಿ ಇಡಲಿಕ್ಕೆ ಹೇಳಿದೆ ಚೆನ್ನಾಗಿ ಎರಡು ನಿಮಿಷ ಕುದಿ ಬರಬೇಕಂತೇಳಿ. ಚೆನ್ನಾಗಿ ಕುದಿ ಬಂದ ನಂತರ ನಾವಿಲ್ಲಿ ಫಿಶ್ ಆ್ಯಡ್ ಮಾಡಬೇಕಾಯ್ತು. ಅದಕ್ಕೆ ಫಿಶ್ ಅದಕ್ಕಿಂತ ಮೊದಲೇ ನಾವು ಇಲ್ಲಿ ಸ್ವಲ್ಪ ಕುದಿ ಬಂದ ಆಗಲೇ ನಾವಿಲ್ಲಿ ಫಿಶ್ ಹಾಕಿದರೆ ಏನಾಗುತ್ತೆ ಗೊತ್ತಾ, ನಾವು ಮಸಾಲೆ ರುಬ್ಕೊಂಡಿದ್ದೇವಲ್ಲ, ಅದರ ಹಸಿ ವಾಸನೆ ಇದೆಯಲ್ಲ, ನಮಗೆ ಮೂಗಿ ಹೊಡೆಯುತ್ತೆ, ಅದಷ್ಟು ಚೆನ್ನಾಗಿ ಆಗೋಲ್ಲ, ಒಳ್ಳೆ ಟೆಕ್ಸ್ಚರ್ ಸಿಗಲ್ಲ. ಅದಕ್ಕಾಗಿ ಹೈ ಫ್ಲೇಮಲ್ಲಿ ಇಟ್ಟ ತಕ್ಷಣ ಕುದಿ ಬರುತ್ತಲ್ಲ, ನಂತರ ನಾವಿಲ್ಲಿ ಎರಡು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆವಾಗ ನಂತರವೇ ನಾವಿಲ್ಲಿ Fish ಆ್ಯಡ್ ಮಾಡಬೇಕಾಯ್ತಾ. ಯಾವ Fish ಆದರೂ ಕೂಡ ನೀವು ಇದೇ ರೀತಿ ಒಮ್ಮೆ ಮಾಡಿ, ಯಾಕಂತ ಹೇಳಿದರೆ ನೀವು ಕುದಿ ಬಂದ ತಕ್ಷಣವೇ Fish ಹಾಕೊಳ್ಳಿಕ್ಕೆ ಹೋಗಬೇಡಿ. ನಾವು ಮಾಡುವಂಥ ರೆಸಿಪಿಗೆ ಸ್ವಲ್ಪ ಅಲ್ಲಿ ಟೆಕ್ಸ್ಚರ್ ಚೇಂಜ್ ಆಗುತ್ತೆ ಆಯಿತಾ. ಸೊ ಇವತ್ತಿನ ರೆಸಿಪೀಸ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇವತ್ತಿನ Fish Curry ನಿಮಗೆ ಇಷ್ಟವಾದರೆ ಈ ಚಾನಲನ್ನು, ನನ್ನ Ridaskitchen ಚಾನಲನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂಥ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ತಲುಪುತ್ತದೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಜೊತೆ ನಾನು ಮತ್ತೆ ಬರ್ತೇನೆ.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away.
Yeah, I'm about to fade away. Cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient, okay. Just let me be me and I'll stay out of your way. I can see the way you look at me, I'm such a disgrace. I never really asked to be brought into this place. You wanna love me? Well then baby I have a taste. All the highs and the lows, no you'll never be the same. I don't really wanna hurt you, but I can't control the pain. If you're sticking by my side, maybe we could be okay. Okay, okay, maybe you could be the change I need today. I promise that I've never felt this way. I really hope that you will choose to stay through all the pain.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away. As you fade away. As you fade away.
I think I need help, I'm going through hell. I fake like I'm fine, but I know you can't tell. Like nothing I felt, my mind overwhelms. I think that I'm broken, but I hope you can't help. I know I'm not perfect, but some days I feel far more worthless. Baby, you make me feel nervous. If I still have you, I have purpose. It's all worth it.
I know you told your friend you're not okay. And tell me what's wrong and why you never said you felt that way.
I guess
you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away.